ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇಗುಲದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೀತಾ ಇವೆ. ಶೀಘ್ರವೇ ಗವಿಗಂಗಾಧರನಿಗೆ ಸೂರ್ಯ ರಶ್ಮಿ ಚುಂಬಿಸಲಿದೆ. ಸೂರ್ಯ ರಶ್ಮಿ ಚುಂಬನ ಕಣ್ತುಂಬಿಕೊಳ್ಳೋಕೆ ಭಕ್ತಗಣ ಕಾತುರದಿಂದ ಕಾಯ್ತಾ ಇದೆ. ದೇಗುಲದಲ್ಲಿ LED ವ್ಯವಸ್ಥೆಯನ್ನ ಮಾಡಲಾಗಿದೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇಗುಲ ಓಪನ್ ಆಗಿದೆ. ಶೀಘ್ರವೇ ಗವಿಗಂಗಾಧರನಿಗೆ ಸೂರ್ಯ ರಶ್ಮಿ ಚುಂಬಿಸಲಿದೆ. ಸೂರ್ಯರಶ್ಮಿ ಕಣ್ತುಂಬಿಕೊಳ್ಳೋಕೆ ಭಕ್ತಗಣ ಕಾತುರದಿಂದ ಕಾಯ್ತಾ ಇರುವಂಥದ್ದು. ಈ ಒಂದು ಅವಿಸ್ಮರಣೀಯ ಕ್ಷಣವನ್ನ ಕಣ್ತುಂಬಿಕೊಳ್ಬೇಕು ಎನ್ನುವುದಾಗಿ ಭಕ್ತಗಣ ಕಾಯ್ತಾ ಇದ್ದಾರೆ. ಸಾಕಷ್ಟು ಭಕ್ತರು ಆಗಮಿಸಿ ದೇವರ ದರ್ಶನವನ್ನ ಪಡಿತಾ ಇದ್ದಾರೆ. ಬೆಳಗ್ಗಿನಿಂದ ಗವಿ ಗಂಗಾಧರ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೀತಾ ಇವೆ. ಗಮನಿಸ್ತಾ ಇರಬಹುದು ನೀವು, ಇದು ಬೆಂಗಳೂರಿನ ಗವಿ ಗಂಗಾಧರೇಶ್ವರ ದೇವಸ್ಥಾನ ಯಾವ ರೀತಿಯಾಗಿ ಪೂಜಾ ಕೈಂಕರ್ಯಗಳು ನಡೀತಾ ಇವೆ ಎನ್ನುವುದಾಗಿ ಗಮನಿಸ್ತಾ ಇದ್ದೀರಾ. ಇನ್ನುಳಿದಂತೆ ನೋಡ್ತಾ ಹೋಗುವುದಾದ್ರೆ ಸಂಕ್ರಾಂತಿ ದಿನವಾದ ಇಂದು ಗವಿ ಗಂಗಾಧರನಿಗೆ ಸೂರ್ಯ ರಶ್ಮಿ ಸ್ಪರ್ಶ ಮಾಡುತ್ತೆ. ಈ ಒಂದು ಅದ್ಭುತ ಕ್ಷಣವನ್ನ, ಐತಿಹಾಸಿಕ ಕ್ಷಣವನ್ನ ಅಥವಾ ಪೌರಾಣಿಕ ಕ್ಷಣವನ್ನ ಕಣ್ತುಂಬಿಕೊಳ್ಳೋಕೆ ಸಾಕಷ್ಟು ಭಕ್ತಗಣ ಇಲ್ಲಿ ನೆರವೇರುತ್ತೆ. ಈಗಾಗಲೇ LED ವ್ಯವಸ್ಥೆ ಕೂಡ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗಮನಿಸ್ತಾ ಇರ್ಬೋದು ದೇವಸ್ಥಾನದಲ್ಲಿ ಯಾವ ರೀತಿಯಾದಂಥ ಪೂಜಾ ಕೈಂಕರ್ಯ ನಡೀತಾ ಇದೆ ಎನ್ನುವಂಥದ್ದನ್ನು ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಮಕರ ಸಂಕ್ರಾಂತಿ ಹಬ್ಬದ ದಿನ ಇಲ್ಲಿ ನಡೆಯುವಂಥ ಕೌತುಕವನ್ನ ಕಣ್ತುಂಬಿಕೊಳ್ಳೋಕೆ ಸಾಕಷ್ಟು ಜನ ಬಂದಿದ್ದಾರೆ. ಹಾಗೆಯೇ ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ಈಗಾಗಲೇ ಭಕ್ತರು ಆಗಮಿಸ್ತಾ ಇದ್ದಾರೆ ಎನ್ನುವಂಥದ್ದನ್ನು ನೋಡ್ತಾ ಇದ್ದೀರಾ. ಸಾಕಷ್ಟು ಭಕ್ತರು ಆಗಮಿಸಿ ದೇವರ ದರ್ಶನವನ್ನು ಪಡಿತಾ ಇದ್ದಾರೆ. ಹಬ್ಬದ ವಾತಾವರಣ ದೇಗುಲದಲ್ಲಿ ನಿರ್ಮಾಣವಾಗಿದೆ. ಈಗಾಗಲೇ ಸಾಕಷ್ಟು ಜನರು ಬಂದು ದೇವರ ದರ್ಶನವನ್ನ ಪಡಿತಾ ಇದ್ದಾರೆ.
ಬಲವಿಕರ್ಣಾಯ ನಮೋ ಬಲಪ್ರಮದನಾಯ ನಮೋ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಅಘೋರೇಭ್ಯೋ ಅಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯಃ ಶಿವೇಭ್ಯೋ ನಮಸ್ತೆ ಹಸ್ತರುದ್ರರೂಪೇಭ್ಯಃ. ಊದಲ್ ಎತ್ಕೊಳ್ರಿ, ನೀವು ಊದಲ್ ಎತ್ಕೊಳ್ರಿ.
ಅಬದ್ಧಂ ಪುರುಷಂ ಪಶುಂ ತಂ ಯಜ್ಞಂ ಬರ್ಹಿಷಿ ಪ್ರೋಕ್ಷನ್ನೋ ಪುರುಷಂ ಜಾತಮಗ್ರತಃ.
ಅಲ್ಲ ಅಲ್ಲ, ಇಲ್ಲಿ ಕೊಡು ಅವ್ರಿಗೆ, ಕೊಡು ಅವ್ರ ಕೈಗೆ, ಎತ್ಕೊಳ್ರಿ ಒಂದು ಸ್ವಲ್ಪ.
ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ
ಜಾತಾಯ ವೈ ನಮೋ ನಮಃ. ಭವೇ ಭವೇನಾಪಿ ಭವೇ ಭವಸ್ತು ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ರುದ್ರಾಯ ನಮೋ ಕಾಲಾಯ ನಮೋ ಬಲವಿಕರ್ಣಾಯ ನಮೋ ಬಲಪ್ರಮದನಾಯ ನಮೋ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ.
ಅಘೋರೇಭ್ಯೋ ಅಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವೇಭ್ಯೋ ನಮಸ್ತೆ ಹಸ್ತರುದ್ರರೂಪೇಭ್ಯಃ.
ಬೇಗ ಬೇಗ ಇಸ್ಕೊಂಡು. ಈ ರೀತಿಯಾಗಿ ಪರಮೇಶ್ವರನ ಪಾದಪೀಠದ ಬಳಿ ಸೂರ್ಯ ಭಗವಂತ ಬಂದಿದ್ದಾನೆ. ಅವನ್ ಕರಿ, ಅವನ್ ಕರಿ, ಅವನ್ ಸರ್ ಸರ್ ನೀವು ಹೋಗಿ ಆಗೋಯ್ತು, ನೀವು ಹೋಗಿ, ನೀವು ಹೋಗಿ ಒಳಗಡೆ, ನೀವು ಹೋಗಿ ದರ್ಶನ ಮಾಡಿ. ಈ ಪಾಪಿಗಳನ್ನ ಯಾಕೆ ನೋಡ್ಕೊಂಡು ನಿಂತಿರ್ತೀರ? ಪಾದಪೀಠದ ಸ್ಪರ್ಶನವಾದ ನಂತರ ಬೇಗ ಬೇಗ ಹಾಕಿದ್ಯಾ? ಬೇಗ ಹಾಕಿದ್ಯಾ? ಬೇಗನ ಕೈ ಇಸ್ಕೊಂಬಂದ್ಬಿಡು. ಸ್ವಾಮಿಯ ಪಾದವನ್ನು ಪ್ರವೇಶಿಸಿದ ಸೂರ್ಯ ಭಗವಂತ ಇನ್ನ ಕೆಲವೇ ನಿಮಿಷಗಳಲ್ಲಿ ಗಂಗಾಧರೇಶ್ವರನ ಪೂಜೆಯನ್ನು ಮಾಡುವಂತಹ ವಿಶೇಷವಾದ ಕಾಲ ಬಂದಿದೆ. ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂಚೈವ ಓಂಕಾರಾಯ ನಮೋ ನಮಃ. ಎಲ್ಲರೂ ಶ್ರದ್ಧಾ ಭಕ್ತ ದಯಮಾಡಿ ಭಕ್ತಾದಿಗಳು, ಇಷ್ಟೊತ್ತು ಇದ್ದಿದ್ದು ದೊಡ್ಡ ವಿಷಯ ಅಲ್ಲ, ನಿಧಾನವಾಗಿ ದರ್ಶನ ಮಾಡಬೇಕು ಅಂದ್ರೆ ಅವಕಾಶ ಸಿಗಬೇಕು. ಎಲ್ಲ ಕ್ಯೂನಲ್ಲಿ ನಿಂತ್ಕೊಳ್ಳಿ, ಎಲ್ಲರನ್ನೂ ದರ್ಶನ ಮಾಡಕ್ ಬಿಡ್ತೀನಿ. ನೀವು ಈ ಥರ ಗಲಭೆ ಮಾಡಿ ನಾನು ಬಾಗಿಲು ತೆಗೆದು ಬಿಟ್ಬಿಡ್ತೀನಿ, ಒಳಗಡೆ ಸ್ಕ್ರೀನ್ ಹಾಕ್ತೀನಿ. ಏನ್ ನೋಡ್ತೀರಾ ಹೋಗಿ ನೀವು ಒಳಗಡೆ? ದಯವಿಟ್ಟು ಎಲ್ಲ ಕ್ಯೂನಲ್ಲಿ ನಿಂತ್ಕೊಳ್ಳಿ, ಸುಮ್ಮನೆ ಯಾಕೆ ಗಲಭೆ ಮಾಡ್ತೀರಾ? ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ.
ಸ್ವಾಮಿಯೇ ಯಜ್ಞೇನ ಕಲ್ಪತಾಂ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹೊಸಹಳ್ಳಿ. ಗವಿಗಂಗಾಧರೇಶ್ವರ ದೇಗುಲದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಗಮನಿಸ್ತಾ ಇದ್ವಿ, ಮಕರ ಸಂಕ್ರಾಂತಿಯಂದು ಗವಿಗಂಗಾಧರೇಶ್ವರ ದೇಗುಲದಲ್ಲಿ ಸಂಭ್ರಮ ಮನೆ ಮಾಡುತ್ತೆ. ಸೂರ್ಯರಶ್ಮಿ ಸ್ಪರ್ಶದ ಕೌತುಕ ಕ್ಷಣವನ್ನ ಜನ ನೋಡಬೇಕು, ಪುನೀತರಾಗಬೇಕು ಈ ದೃಶ್ಯಗಳನ್ನ ನೋಡಿ ಅನ್ನೋದಾಗಿ ಕಾತರದಿಂದ ಕಾಯ್ತಾ ಇದ್ದಾರೆ. ಯಾವ ರೀತಿಯಾಗಿ ಅಲ್ಲಿ ಸಿದ್ಧತೆಗಳು ನಡೆದಿದೆ, ಭಕ್ತರ ಸಂಖ್ಯೆ ಹೇಗಿದೆ, ಈ ಕೌತುಕದ ಕ್ಷಣ ಎಷ್ಟೊತ್ತಿಗೆ ಸಂಭವಿಸಬಹುದು, ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ.
ಖಂಡಿತವಾಗೂ ಸಂಪತ್ತು, ಈ ಒಂದು ದಿನದಲ್ಲಿ ಇಡೀ ಭಾರತದಲ್ಲಿ ಎರಡು ಭಾಗದಲ್ಲಿ ಕೌತುಕ ನಡೀತೆ ಅಂದರೆ ತಪ್ಪಾಗಲ್ಲ. ಒಂದು ಕೇರಳದ ಶಬರಿಮಲೆಯಲ್ಲಿ ಅಲ್ಲಿ ಮಕರ ಜ್ಯೋತಿ ಕಾಣುತ್ತೆ, ಸಹಸ್ರಾರು ಭಕ್ತಾದಿಗಳು ಅಲ್ಲಿಗೆ ಹೋಗಿ ಆ ಜ್ಯೋತಿಯನ್ನು ನೋಡಿ ಬರುವಂಥದ್ದು ಒಂದು. ಆದರೆ ಕರ್ನಾಟಕದಲ್ಲಿ ಅದರಲ್ಲೂ ನಮ್ಮ ಬೆಂಗಳೂರಿನ ಗವಿಗಂಗಾಧರೇಶ್ವರ ಟೆಂಪಲ್ನಲ್ಲಿ ಕೌತುಕ ಮನೆ ಮಾಡುತ್ತೆ. ಸೂರ್ಯನ ರಶ್ಮಿ ಏನಿದೆ ಅಂದರೆ ಸೂರ್ಯನ ಕಿರಣಗಳು ನೇರವಾಗಿ ಶಿವಲಿಂಗವನ್ನು ಪ್ರವೇಶ ಮಾಡಿ ಶಿವಲಿಂಗಕ್ಕೆ ಪೂಜೆಯನ್ನು ಮಾಡಿ ಹೋಗ್ತವೆ ಎನ್ನುವಂಥ ನಿಟ್ಟಿನಲ್ಲಿ ಇದೊಂದು ಪ್ರತೀತಿ ಇದೆ. ಸಾವಿರಾರು ವರ್ಷಗಳಿಂದಲೂ ಕೂಡ ಈ ಒಂದು ಪದ್ಧತಿ ನಡೆದುಕೊಂಡು ಬರುವಂಥ ಕೆಲಸ ಆಗ್ತಾ ಇದೆ. ಅದೇ ಕಾರಣಕ್ಕಾಗಿ ಇವತ್ತಿನ ದಿನದಲ್ಲಿ ಬೆಂಗಳೂರಿನ ಗವಿಗಂಗಾಧರೇಶ್ವರ ಟೆಂಪಲ್ಗೆ ಸಾಕಷ್ಟು ಭಕ್ತಾದಿಗಳು ಬೆಳಗ್ಗಿಂದಲೂ ಕೂಡ ಬಂದು ಹೋಗುವಂಥ ಕೆಲಸ ಆಗಿದೆ. ಮಧ್ಯಾಹ್ನ 12:30ವರೆಗೂ ಕೂಡ ಬಂದಂಥ ಭಕ್ತಾದಿಗಳಿಗೆ ಪ್ರವೇಶವನ್ನು ಕಲ್ಪಿಸಿದ್ರು. 12:30 ಆದ ಬಳಿಕ ದೇವಸ್ಥಾನದ ಒಳಗಡೆ ಲಿಂಗ ಆಗ್ಬೋದು ಸೇರಿದಂತೆ ಒಳಗಡೆ ಶುದ್ಧಿ ಕಾರ್ಯ ಆಗುತ್ತೆ. ಅದಾದ ಬಳಿಕ ವಿಶೇಷವಾದಂಥ ಪೂಜೆಗಳು ಸೇರಿದಂತೆ ಇನ್ನಿತರ ಚಟುವಟಿಕೆಗಳು ನಡೀತವೆ. ಅದಾದ ಬಳಿಕ ಈಗ ನೋಡೋದಾದ್ರೆ 4:45ಕ್ಕೆ ವಿಶೇಷವಾದಂತಹ ಪೂಜೆಗಳು ಪ್ರಾರಂಭ ಆಗಿರುವಂಥದ್ದು. 5 ಗಂಟೆ ಆದ ಬಳಿಕ ಏನು ಸಮಯ ನಿಗದಿ ಏನಾಗಿದೆಯೋ ಸೂರ್ಯನ ಕಿರಣಗಳು ಬರ್ತವೆ, ಸ್ಪರ್ಶವನ್ನ ಮಾಡ್ತದೆ. ಬಸವಣ್ಣನ ಕೊಂಬುಗಳ ಮಧ್ಯಭಾಗದಿಂದ ಪ್ರವೇಶ ಆಗಿ ಶಿವಲಿಂಗದ ಮೇಲ್ಭಾಗದಿಂದ ಪಾದದವರೆಗೂ ಕೂಡ ಸೂರ್ಯ ನಮಸ್ಕಾರ ಮಾಡಿ ಹೋಗ್ತಾನೆ ಎನ್ನುವಂಥ ನಿಟ್ಟಿನಲ್ಲೂ ಕೂಡ ನಂಬಿಕೆ ಇದೆ. ಆ ಒಂದು ಕ್ಷಣಕ್ಕೆ ಇನ್ನೇನು ಕೆಲವೇ ಕ್ಷಣಗಳು ಬಾಕಿ ಇರುವಂಥದ್ದು. ಈ ಕಾರಣದಿಂದಾಗಿ ಈಗಾಗಲೇ ಬೆಳಗ್ಗಿಂದಲೂ ಕೂಡ ವಿಶೇಷವಾದಂಥ ಪೂಜೆಗಳಾಗ್ತಾ ಇದ್ವು.
ಈಗ ಸ್ವಾಮಿಗೆ ಕ್ಷೀರಾಭಿಷೇಕ ಆಗ್ತಾ ಇದೆ. ಆ ಕೆಳಗಡೆ ಸೋಮಸೂತ್ರ ಅಂತ ಹೇಳ್ತಾರೆ.
12:30ಕ್ಕೆ ಭಕ್ತರಿಗೆ ಪ್ರವೇಶ ಏನಿತ್ತು ಆ ಪ್ರವೇಶವನ್ನ ಬಂದ್ ಮಾಡ್ತಾರೆ.
ಸೋಮಸೂತ್ರ ಅಂದ್ರೆ ಪಾರ್ವತಿಯ ಭಾಗ.
ಅದಾದ ಬಳಿಕ ಒಳಗಡೆ ಶುದ್ಧಿ ಕಾರ್ಯ ನಡೆಯುತ್ತೆ, ಸೇರಿದಂತೆ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ನಡೆಯುತ್ತೆ.
ಕೆಲವರು ಏನ್ ಅನ್ಕೊಳ್ತಾರೆ, ಸೋಮಸೂತ್ರ ಅಂದ್ರೆ ಕೆಳಗಡೆ ಒಂದು ಚೌಕ ಇರುತ್ತೆ, ಕೆಲವು ಸ್ಕ್ವೇರ್ ಆಗಿರುತ್ತೆ, ಕೆಲವು ಅರ್ಧಕೋನಗಳಿರುತ್ತೆ, ಅದು ಪೀಠ.
ಆ ಒಂದು ಕಾರಣದಿಂದಾಗಿ 4:45ಕ್ಕೆ ಮತ್ತೆ ವಿಶೇಷವಾದಂಥ ಪೂಜೆ ಮತ್ತು ಅಭಿಷೇಕ ಆರಂಭ ಆಗಿರುವಂಥ ಕಾರಣದಿಂದಾಗಿ ಆ ವಿಶೇಷ ಪೂಜೆ ಮತ್ತು ಅಲ್ಲೇನು ಒಳಗಡೆ ಏನು ನಡೀತದೆ ಅದೆಲ್ಲವೂ ಕೂಡ LED ಮೂಲಕವಾಗಿ ಭಕ್ತರಿಗೆ ಬಂದಂತಹ ಭಕ್ತರು ಹೊರಗಡೆ ಸಾಕಷ್ಟು ಜನ ಬಂದು ಕಾಯ್ತಾ ಇದ್ದಾರೆ.
ಅದ್ರ ಮೇಲೆ ಸ್ವಾಮಿ ಕೂತಿದ್ದಾನೆ ಅಷ್ಟೇ ತಿಳ್ಕೊಳ್ತಾರೆ ಹೊರತು ಸೋಮಸೂತ್ರ ಅನ್ನೋದು ದೇವಿ ಭಾಗ. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಆ ಭಕ್ತರು ಈ ಒಂದು ಪೂಜೆ ಏನು ನಡೀತಾ ಇದೆಯೋ, ಅಭಿಷೇಕ ನಡೀತಾ ಇದೆ, ಈಗ ಸದ್ಯಕ್ಕೆ ಕ್ಷೀರಾಭಿಷೇಕ ನಡೀತಾ ಇದೆ.
ಆ ದೇವಿ ಭಾಗದಲ್ಲಿ ಸ್ವಾಮಿ ಇರ್ತಾರಂತೆ. ಅದರಿಂದ ಶಿವಶಕ್ತಿ ಎರಡೂ ಒಂದೇ ಕಡೆ ಇದ್ದಾರೆ.
ಕ್ಷೀರಾಭಿಷೇಕವನ್ನು ಕೂಡ ಬಂದಂತಹ ಭಕ್ತರು ಕಣ್ತುಂಬಿಕೊಳ್ಳಿ ಎನ್ನುವಂಥ ನಿಟ್ಟಿನಲ್ಲೂ ಕೂಡ LED ಮೂಲಕವಾಗಿ ಅವರಿಗೆ ತೋರಿಸುವಂಥ ಕೆಲಸ ದೇವಸ್ಥಾನ ಸಿಬ್ಬಂದಿಗಳು ಮಾಡಿರುವಂಥದ್ದು.
ಶಿವನಿಲ್ಲ ಅದು ಶಕ್ತಿ ಇಲ್ಲ, ಶಕ್ತಿ ಇಲ್ಲ ಅದು ಶಿವನಿಲ್ಲ. ನಾವೇನೇ ಮಾಡಬೇಕಾದ್ರೂ ಶಿವಶಕ್ತಿ ಸ್ವರೂಪವಾದ ಪರಮೇಶ್ವರನ ದರ್ಶನ ಮಾಡಬೇಕಂದ್ರೆ ಆ ಲಿಂಗವನ್ನು ದರ್ಶನ ಮಾಡಬೇಕು.
ಹೀಗಾಗಿ 5:14 5:17ವರೆಗೂ ಕೂಡ ಸೂರ್ಯ ಶಿವಲಿಂಗವನ್ನು ಪ್ರವೇಶ ಮಾಡ್ತಾನೆ.
ಆ ಸೋಮಸೂತ್ರದ ಭಾಗದಲ್ಲಿ ಸೂರ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇದ್ದಾರೆ.
ಮೇಲ್ಭಾಗದಿಂದ ತಲೆಭಾಗದಿಂದ ಪಾದದವರೆಗೂ ಕೂಡ ಸ್ಪರ್ಶವನ್ನ ಮಾಡಿ ಸೂರ್ಯ ಆತನ ಒಂದು ಪೂಜೆಯನ್ನ ಶಿವಲಿಂಗಕ್ಕೆ ಮಾಡಿ ಹೋಗ್ತಾನೆ ಎನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದು ನಂಬಿಕೆ ಇದೆ.
ಅಂದ್ರೆ ನಮ್ಗೆ ಗೊತ್ತಾಯ್ತು ನಂದಿಲ್ಲ,
ಆ ಒಂದು ಕ್ಷಣಕ್ಕೆ ಇನ್ನೇನು ಕೆಲವೇ ನಿಮಿಷಗಳು ಬಾಕಿ ಇರುವಂಥದ್ದು. ಹೀಗಾಗಿ ಬೆಳಗ್ಗೆಂದಲೂ ಕೂಡ ನಿರಂತರವಾಗಿ ಭಕ್ತರು ಆ ಒಂದು ಕ್ಷಣವನ್ನು ನಾವು ಕೂಡ ಕಣ್ತುಂಬ್ಕೊಬೇಕು ಎನ್ನುವಂಥ ನಿಟ್ಟಿನಲ್ಲಿ ಸಹಸ್ರಾರು ಭಕ್ತಾದಿಗಳು ಕೂಡ ಈ ಒಂದು ಕ್ಷಣವನ್ನ ಹೊರಗಡೆಯಿಂದ ಕಾಯ್ತಾ ಇದ್ದಾರೆ. ಅಂದ್ರೆ ಒಳಗಡೆ ಪೂಜೆ ಆಗ್ತಾ ಇದೆ. ಶಿವಲಿಂಗ ಸೂರ್ಯ ಪ್ರವೇಶ ಮಾಡುವಂಥ ಸಂದರ್ಭದಲ್ಲಿ ಭಕ್ತರಿಗೆ ಯಾರಿಗೂ ಕೂಡ ಅವಕಾಶ ಇರೋದಿಲ್ಲ, ಒಳಗಡೆ ನೋಡ್ಲಿಕ್ಕೂ ಕೂಡ ಅವಕಾಶ ಇರೋದಿಲ್ಲ ನೇರವಾಗಿ. ಹೀಗಾಗಿಯೇ LED ಸ್ಕ್ರೀನ್ಗಳ ಮೂಲಕವಾಗಿ ಅವರಿಗೆ ನೋಡ್ಲಿಕ್ಕೂ ಕೂಡ ಅವಕಾಶ ಕೊಟ್ಟಿರುವಂಥದ್ದು. ಒಳಗಡೆ ಈಗಾಗಲೇ ವಿಶೇಷವಾದಂಥ ಪೂಜೆ ನಡೀತಾ ಇದೆ. ಹಾಗೆ ಭಕ್ತರನ್ನ ಮಾತಾಡ್ಸ್ಲಿಕ್ಕೆ ಪ್ರಯತ್ನ ಮಾಡೋಣ, ಎಲ್ಲಿಂದ ಬಂದಿದ್ದಾರೆ ಎನ್ನುವಂಥ ನಿಟ್ಟಿನಲ್ಲಿ. ಸರ್, ಎಲ್ಲಿಂದ ಬಂದ್ರಿ ಸರ್ ತಾವು?
ಇಟ್ಮಡಿಯಿಂದ ಬಂದ್ವಿ.
ಓಕೆ ಓಕೆ
ಇಟ್ಮಡಿಯಿಂದ ಬಂದ್ವಿ. ಒಂದು 2 ಅವರಿಂದ ವೆಯ್ಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಸೂರ್ಯ ಇನ್ನೂ ಬೇರೆ ಇದು ಮಾಡ್ತಾ ಇಲ್ಲ.
ಸರ್, ಇವತ್ತು ನೋಡ್ತಾ ಇದ್ರೆ ಸೂರ್ಯ ಕಾಣ್ತಾ ಇಲ್ಲ.
ಮೋಡ ಬೇರೆ, ಮೋಡ ಬೇರೆ.
ಅಲ್ಲಿ ಒಳಗಡೆ ಇರುವಂಥ ಅರ್ಚಕರು ಹೇಳ್ತಾ ಇದ್ರೆ ಈ ದೇವಸ್ಥಾನದ ಇತಿಹಾಸದಲ್ಲಿ ಇದು ಮೂರನೇ ಬಾರಿ ಆಗ್ತಾ ಇದೆ.
ಹೌದೌದು,
ಆದರೆ ಸೂರ್ಯ ಆತನ ಕೆಲಸ ಮಾಡಿ ಮುಗಿಸಿ ಹೋಗ್ತಾನೆ, ನಮ್ಮ ಕಣ್ಣಿಗೆ ಕಾಣದೇ ಇರಬಹುದು ಎನ್ನುವಂಥ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ನೀವು ಈ ಮುಂಚೆ ಏನಾದರೂ ನೋಡಿದ್ರೆ ಸರ್ ಈ ರೀತಿ ಒಂದು ವ್ಯವಸ್ಥೆ?
ಸುಮಾರು ಸಲ ಬಂದಿದ್ದೀವಿ.
ಹ್ಮ್ ಹ್ಮ್
ಪ್ರತಿ ವರ್ಷ ಬರ್ತೀವಿ ನಾವು, ಬಂದು ನೋಡ್ಕೊಂಡು ಹೋಗ್ತೀವಿ. ಇಂಥ ಟೈಮಲ್ಲಿ ಬಂದೇ ಸೂರ್ಯ ಅಸ್ತ ಅದನ್ನೆಲ್ಲ ನೋಡ್ಕೊಂಡು ಹೋಗ್ತೀವಿ ನಾವು.
ಹ್ಮ್ ಹ್ಮ್
ಬಟ್ ಈ ಟೈಮಲ್ಲೇ ಹಿಂಗಾಗಿದೆ, ಮೋಡ ಮುಚ್ಕೊಂಡಿದೆ.
ಹ್ಮ್
ನೋಡೋಣ, ಅದು ಸೂರ್ಯ ಅದ್ರ ಕೆಲಸ ದೇವರು ಮುಗಿಸ್ ಇದು ಮಾಡ್ಕೊಂಡು ಹೋಗ್ತೇವೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ.
ಈಗ 5 ಗಂಟೆ 10 ನಿಮಿಷ ಕ್ರಾಸ್ ಆಗ್ಬಿಟ್ಟಿದೆ ಸರ್. ನೀನು 3-4 ನಿಮಿಷ ಹೆಚ್ಚು ಕಡಿಮೆ ಒಂದು 10 ನಿಮಿಷ ಒಳಗಡೆ ಸೂರ್ಯ ಪ್ರವೇಶ ಆಗಬೇಕಾಯ್ತು.
ಹೌದು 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 ಹೌದು
ನೋಡಿದ್ರೆ ಫುಲ್ಲು ಮೋಡ ಮುಸುಕಿದ ವಾತಾವರಣ ಇದೆ.
ಹೌದು ಹೌದು, ಮೋಡ ಮುಚ್ಕೊಂಡಿದೆ. ನೋಡೋಣ, ಇನ್ನು ಈಗ ಬರೋ ಡೌಟ್ ಇದೆ. ನೋಡಿದ್ರೆ ಮೋಡದ ವಾತಾವರಣ ನೋಡಿದ್ರೆ ಹೇಳೋಕ್ಕಾಗಲ್ಲ.
ಹ್ಮ್
ಬಟ್ ಆ ಸೂರ್ಯ ಆ ದೇವರು ದರ್ಶನ ಮಾಡ್ಕೊಂಡು ಹೋಗುತ್ತೆ ನಾನು ಅಂದ್ಕೊಂಡಿದ್ದೀವಿ.
ಹ್ಮ್ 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 ಹ್ಮ್
ಅದು ನೋಡೋಣ, ದೇವರು ಆ ಥರ ಅಂದ್ಕೊಂಡು ತಿಳ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಹ್ಮ್ ಎಷ್ಟು ವರ್ಷದಿಂದ ಬರ್ತೀರಾ ಸರ್ ಈ ಕೌತುಕವನ್ನ ನೀವು ನೋಡಬೇಕು ಅಂತ ಅಂದಾಗ?
ಸುಮಾರು 15 ವರ್ಷದಿಂದ ಬರ್ತಾ ಇದೆ, ಬಂದಿದೆ.
ಹಾಂ, ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಬರ್ತಾ ಇದ್ದೀವಿ. ಈ ಸರಿನೇ ಈ ಥರ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ಒಂದು 2 ಸಲ ಆಗಿದೆ, ಇದು ಸರಿ ಮೂರನೇ ಸರಿ ಅಂತ ಅಂದ್ಕೊಂಡಿದ್ದೀವಿ.
ಹಾಂ, ಯಾರೆಲ್ಲ ಬಂದ್ರಿ ಸರ್ ತಾವು?
ನೋಡೋಣ ಯಾವ ಥರ. ನಾವು ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ.
ಹಾಂ ಹಾಂ, ಏನೋ ಒಂದು ನಂಬಿಕೆ, ದೇವ್ರು ಒಳ್ಳೇದು ಮಾಡ್ತಾನೆ ಅನ್ನೋ ಈ ಕ್ಷಣವನ್ನ ಕಣ್ಣಾರೆ ನೋಡಬೇಕು ಅಂತ ಆಸೆ ಪಟ್ಟು ಬಂದ್ರಿ.
ಹೌದು, ನೋಡೋಣ. ಹೌದು ಹೌದು, ಪ್ರತಿ ವರ್ಷನೂ ಬರ್ತೀವಿ. ಹೌದು ಹೌದು, ಸತ್ಯ. ಪ್ರತಿ ವರ್ಷನೂ ಬರ್ತೀವಿ, ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಈ ಸರಿನೇ ಈ ಥರ ಆಗಿರೋದು, ಮೋಡ ಮುಚ್ಕೊಂಡಿರೋದ್ರಿಂದ ಈ ಥರ ಸೂರ್ಯ ಕಾಣ್ತಲ್ಲ ಅಂದ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ನೋಡೋಣ, ದರ್ಶನ ಏನಾಗುತ್ತೆ ನೋಡೋಣ. ದರ್ಶನ ಮಾಡ್ಕೊಂಡು ಹೋಗ್ತೀವಿ ಮಾತ್ರ ಅಷ್ಟೇ.
ಸಂಪತ್, ನೋಡೋದಾದ್ರೆ ಈ ಒಂದು ಕ್ಷಣದಲ್ಲಿ ನೋಡೋದಾದ್ರೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಸೂರ್ಯ ಕಾಣ್ತಾ ಇಲ್ಲ. ಆದರೆ ಆತನ ಕೆಲಸವನ್ನ ಮುಗಿಸಿ ಹೋಗ್ತಾನೆ. ಶಿವಲಿಂಗವನ್ನ ಪ್ರವೇಶ ಮಾಡಿ ಆತನ ಸಮಯ ಏನು ನಿಗದಿ ಆಗಿರುತ್ತೋ ಆ ಸಮಯದಲ್ಲಿ ಶಿವಲಿಂಗವನ್ನ ಪ್ರವೇಶ ಮಾಡಿ ಆತನ ಕೆಲಸವನ್ನ ಮುಗಿಸಿ ಹೋಗ್ತಾನೆ, ಪೂಜೆ ಮಾಡಿ ಹೋಗ್ತಾನೆ ಎನ್ನುವಂಥ ನಿಟ್ಟಿನಲ್ಲೂ ಕೂಡ ಇಲ್ಲಿನ ಮೂಲ ಅರ್ಚಕರು ಮೈಕ್ ಮೂಲಕವಾಗಿ ಏನು ಅನೌನ್ಸ್ ಮಾಡ್ತಾ ಇದ್ರು, ಅನೌನ್ಸ್ನಲ್ಲೂ ಕೂಡ ಹೇಳ್ತಾ ಇದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಪೂಜೆಗಳು ಕೂಡ ನಿಲ್ಲೋದಿಲ್ಲ, ಸೂರ್ಯನ ಕೆಲಸ ಕೂಡ ನಿಲ್ಲೋದಿಲ್ಲ ಎನ್ನುವಂಥ ನಿಟ್ಟಿನಲ್ಲೂ ಕೂಡ ಇದೆ. ಆ ಸಮಯ ಬಳಿಕ ಈ ಜನ ಏನು ಭಕ್ತಾದಿಗಳೇನು ಕಾಯ್ತಾ ಇದ್ರು ಅವ್ರಿಗೂ ಕೂಡ ಒಳಗಡೆ ಮೂಲ ಲಿಂಗ ಏನಿದೆಯೋ ಆ ಲಿಂಗವನ್ನ ದರ್ಶನ ಮಾಡಲಿಕ್ಕೂ ಕೂಡ ನಾವು ಅವಕಾಶ ಕೊಡ್ತೇವೆ ಎನ್ನುವಂಥ ಮಾಹಿತಿಯನ್ನು ಕೂಡ ಇಲ್ಲಿನ ಮೂಲ ಅರ್ಚಕರು ಕೂಡ ಹೇಳ್ತಾ ಇರುವಂಥದ್ದು. ಒಟ್ಟಾರೆ ಹೇಳ್ಬೇಕು ಅಂದ್ರೆ ಈ ಒಂದು ಜಾಗದಲ್ಲಿ ಇವತ್ತಿನ ವರ್ತಮಾನದಲ್ಲಿ ನೋಡೋದಾದ್ರೆ ಸೂರ್ಯನ ಕಿರಣಗಳು ಯಾವುದೇ ಕಾರಣಕ್ಕೂ ಕಾಣ್ತಾ ಇಲ್ಲ. ಆದರೆ ಆತನ ಕೆಲಸವನ್ನ ಬಂದು ಮುಗಿಸ್ಕೊಂಡು ಹೋಗ್ತಾನೆ ಎನ್ನುವಂಥ ನಂಬಿಕೆ ಕೂಡ ಇಲ್ಲಿನ ಅರ್ಚಕರು ಹೇಳ್ತಿರುವಂಥದ್ದು. ಸಂಪತ್.
ಡೀಟೇಲ್ಸ್ಗಾಗಿ thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನಮ್ಮ ಪ್ರತಿನಿಧಿ ಮಂಜುನಾಥ್ ಕೂಡ ಗವಿ ಗಂಗಾಧರೇಶ್ವರ ದೇಗುಲದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟರು. ಅಲ್ಲಿ ಸಾಕಷ್ಟು ಭಕ್ತರು ಸೇರಿದ್ದಾರೆ, ಕೌತುಕದ ಕ್ಷಣವನ್ನ ಕಣ್ತುಂಬಿಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ.
ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇಗುಲ ಸದ್ಯ ಅಲ್ಲಿ ಸಾಕಷ್ಟು ಭಕ್ತರು ಜಮಾಯಿಸ್ತಾ ಇದ್ದಾರೆ. ಸೂರ್ಯ ರಶ್ಮಿ ಚುಂಬನ, ಗವಿಗಂಗಾಧರನಿಗೆ ಸೂರ್ಯರಶ್ಮಿ ಚುಂಬನ ಈ ಕ್ಷಣವನ್ನ ಕಣ್ತುಂಬಿಕೊಳ್ಳೋಕೆ ಸಾಕಷ್ಟು ಜನ ಬರ್ತಾ ಇರುವಂಥದ್ದು ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇರ್ಬೋದು ನೀವು. ಈ ಅಮೃತ ಕ್ಷಣವನ್ನ ಕಣ್ತುಂಬಿಕೊಳ್ಳೋಕೆ ದೇಗುಲದಲ್ಲಿ LED ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಕೌತುಕ ಕಾತರದ ಕ್ಷಣ. ಆದರೆ ಮೋಡ ಕವಿದ ವಾತಾವರಣ ಇರೋದ್ರಿಂದ ಸೂರ್ಯ ಕಾಣ್ತಾ ಇಲ್ಲ. ದೇವಸ್ಥಾನದ ಅರ್ಚಕರು ಕೂಡ ಹೇಳ್ತಾ ಇದ್ರು, ಮೋಡ ಕವಿದ ವಾತಾವರಣ ಇದ್ರೂ ಕೂಡ ಸೂರ್ಯ ಮಾಡುವಂಥ ಕೆಲಸವನ್ನ ಮಾಡಿ ಹೋಗ್ತಾನೆ ಅಂಥೇಳಿ. ದೂರದ ಊರುಗಳಿಂದ ಭಕ್ತರು ಗವಿಗಂಗಾಧರನ ದರ್ಶನಕ್ಕೆ ಬಂದಿದ್ದಾರೆ. ಪೂಜಾ ಕೈಂಕರ್ಯಗಳು ದೇವಸ್ಥಾನದಲ್ಲಿ ನಡೀತಾ ಇದೆ. ಗಮನಿಸ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ, ನೀವು ಕೂಡ ನೋಡ್ತಾ ಇದ್ದೀರಾ. ಸಾಕಷ್ಟು ಭಕ್ತರು ಬಂದಿದ್ದಾರೆ ಗವಿಗಂಗಾಧರ ದೇಗುಲದಲ್ಲಿ.
स्वामी यज्ञेन कल्पताम्।
ಬೇಗ ಬೇಗ ಹಾಕಿದ್ಯಾ? ಬೇಗ ಹಾಕಿದ್ಯಾ? ಬೇಗನ ಕೈ ಇಸ್ಕೊಂಬಂದ್ಬಿಡು. ಸ್ವಾಮಿಯ ಪಾದವನ್ನು ಪ್ರವೇಶಿಸಿ ಬೇಗ ಬೇಗ ಇಸ್ಕೊಂಬ. ಈ ರೀತಿಯಾಗಿ ಪರಮೇಶ್ವರನ ಪಾದಪೀಠದ ಬಳಿ ಸೂರ್ಯ ಭಗವಂತ ಬಂದಿದ್ದಾನೆ. ಅವನ್ ಕರಿ, ಅವನ್ ಕರಿ, ಪಾದಪೀಠದ ಸ್ಪರ್ಶನವಾದ ನಂತರ ಈ ರೀತಿಯಾಗಿ ಪರಮೇಶ್ವರನ ಪಾದಪೀಠದ ಬಳಿ ಸೂರ್ಯ ಭಗವಂತ ಬಂದಿದ್ದಾನೆ. ಅವನ್ ಕರಿ, ಅವನ್ ಕರಿ. ದಯಮಾಡಿ ಭಕ್ತಾದಿಗಳು, ಇಷ್ಟೊತ್ತು ಇದ್ದಿದ್ದು ದೊಡ್ಡ ವಿಷಯ ಅಲ್ಲ, ನಿಧಾನವಾಗಿ ದರ್ಶನ ಮಾಡಬೇಕು ಅಂದ್ರೆ ಅವಕಾಶ ಸಿಗಬೇಕು. ಎಲ್ಲ ಕ್ಯೂನಲ್ಲಿ.
ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ನಮಂತಿ ಋಷಯೋ ದೇವಾ ನಮಂತ್ಯಪ್ಸರಸಾಂಗನಾಃ ನರಾ ನಮಂತಿ ದೇವೇಶಂ ನಕಾರಾಯ ನಮೋ ನಮಃ. ಮಹಾದೇವಂ ಮಹಾತ್ಮಾನಂ ಮಹಾಧ್ಯಾನಪರಾಯಣಂ ಮಹಾಪಾಪಹರಂ ದೇವಂ ನಕಾರಾಯ ನಮೋ ನಮಃ. ಶಿವಂ ಶಾಂತಂ ಜಗನ್ನಾಥಂ ಲೋಕ ಅನುಗ್ರಹಕಾರಕಂ ಶಿವಮೇಕಪದಂ ನಿತ್ಯಂ ಶಿಕಾರಾಯ ನಮೋ ನಮಃ. ವಾಹನಂ ವೃಷಭೋ ಯಸ್ಯ ವಾಸುಕೀ ಕಂಠಭೂಷಣಂ ವಾಮೇ ಶಕ್ತಿಧರಂ ದೇವಂ ವಾಕಾರಾಯ ನಮೋ ನಮಃ. ಯತ್ರ ಯತ್ರ ಸ್ಥಿತೋ ದೇವಃ ಸರ್ವೋ ವ್ಯಾಪಿ ಮಹೇಶ್ವರಃ.
ಬೆಂಗಳೂರಿನಲ್ಲಿ ಮೋಡ ಕವಿದ ವಾತಾವರಣ ಇದೆ. ಇದರ ನಡುವೆ ಒಂದು ವಿಸ್ಮಯ ನಡೆದು ಹೋಗಿದೆ. ಗವಿ ಗಂಗಾಧರನಿಗೆ ಸೂರ್ಯ ರಶ್ಮಿ ಸ್ಪರ್ಶಿಸಿಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗವಿ ಗಂಗಾಧರನ ಸನ್ನಿಧಾನದಲ್ಲಿ ಭಕ್ತರಿಗೆ ನಿರಾಸೆಯಾಗಿದೆ. ದೂರ ದೂರಗಳಿಂದ ಸಾಕಷ್ಟು ಭಕ್ತರು ಬಂದಿದ್ರು. ಈ ಸೂರ್ಯರಶ್ಮಿ ಚುಂಬನದ ದೃಶ್ಯಾವಳಿಗಳನ್ನ ನೋಡಬೇಕು, ಈ ಕೌತುಕವನ್ನ ಕಣ್ತುಂಬಿಕೊಳ್ಬೇಕು ಎನ್ನುವಂಥ ನಿಟ್ಟಿನಲ್ಲಿ ದೂರದ ಊರುಗಳಿಂದ ಭಕ್ತರು ಗವಿ ಗಂಗಾಧರನ ಸನ್ನಿಧಿಗೆ ಬಂದಿದ್ರು. ಆದ್ರೆ ಸ್ಪರ್ಶಿಸಿಲ್ಲ ಸೂರ್ಯರಶ್ಮಿ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಶಿವಲಿಂಗಕ್ಕೆ ಕ್ಷೀರಾಭಿಷೇಕ ಮಾಡಲಾಗಿದೆ. ಇತ್ತ ದೇವಸ್ಥಾನದ ಆಡಳಿತ ಮಂಡಳಿಯವರು ಕೂಡ ಈಗಾಗಲೇ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಎಂದಿನಂತೆ ಅಂತೇಳಿದ್ರೆ ಸಂಕ್ರಾಂತಿ ಸಂದರ್ಭದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನ ಕೈಗೊಳ್ಳಲಾಗುತ್ತೆ ದೇವಸ್ಥಾನದಲ್ಲಿ. ಆ ಪೂಜಾ ಕೈಂಕರ್ಯಗಳನ್ನ ಕೈಗೊಳ್ಳಲಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಗವಿ ಗಂಗಾಧರನಿಗೆ ಸ್ಪರ್ಶಿಸದ ಸೂರ್ಯರಶ್ಮಿ ಮೋಡ ಕವಿದ ವಾತಾವರಣದಿಂದ ವಿಸ್ಮಯ ಮಿಸ್ ಆಗಿದೆ. ಗವಿ ಗಂಗಾಧರನ ಸನ್ನಿಧಿಯಲ್ಲಿ ಭಕ್ತರಿಗೆ ನಿರಾಸೆ ಉಂಟಾಗಿದೆ.
ಮಕರ ಸಂಕ್ರಾಂತಿಯ ಸಂದರ್ಭದಂದು ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇಗುಲದಲ್ಲಿ ಒಂದು ವಿಸ್ಮಯ ಸಂಭವಿಸುತ್ತೆ. ಪ್ರತಿ ವರ್ಷ ಸಂಭವಿಸುವಂತ ವಿಸ್ಮಯ ಈ ಬಾರಿ ಸಂಭವಿಸಿಲ್ಲ. ಯಾಕಂತ ಹೇಳಿದ್ರೆ ಮೋಡ ಕವಿದ ವಾತಾವರಣ ಇದೆ ಬೆಂಗಳೂರಿನಲ್ಲಿ. ಹೀಗಾಗಿ ಗವಿಗಂಗಾಧರನನ್ನ ಸೂರ್ಯ ರಶ್ಮಿ ಸ್ಪರ್ಶಿಸಿಲ್ಲ ಎನ್ನುವಂಥದ್ದು ಗೊತ್ತಾಗಿದೆ. ದೇವಸ್ಥಾನದ ಆಡಳಿತ ಮಂಡಳಿಯವರು ಕೂಡ ಈಗಾಗಲೇ ಅಧಿಕೃತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಗಮನಿಸ್ತಾ ಹೋಗುವುದಾದ್ರೆ ಶಿವಲಿಂಗಕ್ಕೆ ಕ್ಷೀರಾಭಿಷೇಕ ಆಗಿದೆ, ಲಿಂಗವ ಸ್ಪರ್ಶ ಆಗಿಲ್ಲ ಕಿರಣ.
ಇವತ್ತಿನ ವಿಶೇಷದಲ್ಲಿ ಪೂಜೆಯಾಗಿ ಈಗ ಮಹಾಮಂಗಳಾರತಿ ಆಗಿದೆ.
ಗವಿಗಂಗಾಧರನ ಸನ್ನಿಧಿಯಲ್ಲಿ ಬಂದಂಥ ಭಕ್ತರಿಗೆ ನಿರಾಸೆ ಉಂಟಾಗಿದೆ.
ಸೂರ್ಯ ಸ್ಪರ್ಶದಿಂದ ಸ್ಪರ್ಶದೋಷ ಶಾಂತಿ ಅಂತ ವರದಿ
ಮೋಡ ಕವಿದ ವಾತಾವರಣದಿಂದ ವಿಸ್ಮಯ ಸಂಪೂರ್ಣ ಮಿಸ್ ಆಗಿರುವಂಥದ್ದು. ಗವಿ ಗಂಗಾಧರನಿಗೆ ಸೂರ್ಯ ರಶ್ಮಿ ಚುಂಬನ ಸ್ಪರ್ಶಿಸಿಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಸಾಮಾನ್ಯವಾಗಿ ಸೂರ್ಯ ಸ್ಪರ್ಶದಿಂದ ಮೊದಲೇ ನಮ್ಮಲ್ಲಿ ಗಂಗಾಧರ ಯಾವಾಗಲೂ ಜಲವನ್ನು ಇಟ್ಕೊಂಡಿರುವಂತವನು, ಅದರಿಂದನೇ ಗವಿ ಗಂಗಾಧರೇಶ್ವರ. ಆ ಗಂಗೆಯನ್ನ ಇವತ್ತು ಸೂರ್ಯ ತನ್ನ ತಾಪದಿಂದ ಸ್ಪರ್ಶ ಮಾಡಿರೋದ್ರಿಂದ ಸ್ಪರ್ಶದೋಷ ನಿವಾರಣಾರ್ಥಂ ಏನು ಸ್ವಾಮಿಯನ್ನ ಇವತ್ತು ಸೂರ್ಯ ಮುಟ್ಟಿ ಹೋಗಿದ್ದಾನೆ. ಎಷ್ಟು ದಕ್ಷಿಣಾಯಣದಲ್ಲಿ ಮಾಡಿದಂತಹ ಯಜ್ಞ, ಯಾಗ, ತಪಸ್ಸು, ದಾನ, ಧರ್ಮ, ಅವ್ರು ಏನೇನು ಕರ್ಮಗಳನ್ನೆಲ್ಲ ಕಳ್ಕೊಂಡಿರ್ತಾರೋ ಎಲ್ಲ ಕರ್ಮದ ಪಾಪವನ್ನ ತಂದು ಆ ಸ್ವಾಮಿಯ ಪಾದದಲ್ಲಿಟ್ಟು ನಾಳೆಯಿಂದ ಉತ್ತರಾಯಣದಲ್ಲಿ ಅವರಿಗೆಲ್ಲ ಪೂರ್ವ ಭಾಗಗಳನ್ನ ಪುಣ್ಯ ಭಾಗವನ್ನ ಹಂಚಬೇಕಾಗುವಂತ ವಿಶೇಷ ದಿನ. ಈಗ ಪೂಜೆ ಎಲ್ಲ ನಡೆದಿದೆ. ಸ್ವಾಮಿಗೆ ನಾವು ಶಾಂತಿ ಪೂಜೆಯನ್ನು ಮಾಡಿದ ನಂತರ ಎಲ್ಲರನ್ನು ಒಳಗಡೆ ದರ್ಶನಕ್ಕೆ ವ್ಯವಸ್ಥಿತವಾಗಿ ಮಾಡ್ತೀವಿ. ತಾವೆಲ್ಲ ನಿಧಾನವಾಗಿ ಬಂದು ಮೂಲಮೂರ್ತಿಯನ್ನು ದರ್ಶನ ಮಾಡಿ ಅಭಿಷೇಕ ಮಾಡಿದಂಥ ತೀರ್ಥಗಳನ್ನ ತಗೊಂಡು ಆ ಪರಮೇಶ್ವರನನ್ನ ಪ್ರಾರ್ಥನೆ ಮಾಡಿಕೊಂಡು ಹೋಗ್ಬೇಕಾಗಿ ತಮ್ಮೆಲ್ಲ ಸವಿನಯ ಪ್ರಾರ್ಥನೆ.
ಧ್ಯಾನಂ ಆಪಾತಾಳನಭಸ್ಥಲಾಂಧಭುವನ ಬ್ರಹ್ಮಾಂಡಮಾಲಿಸ್ವರ ಜ್ಯೋತಿಸ್ಫಾಟಿಕಲಿಂಗಮೌಲಿಕಲಸತ್ಪೂರ್ಣೇ ಸುವಾಂತಾಕೃತೇಃ ಹಸ್ತೋಕಾಸುರಮೇಕಮೇಷಮನಸಂ ರುದ್ರಾನುವಾಕಾಂಚ ಧ್ಯಾಯೇದೀಪ್ಸಿತಸಿದ್ಧಯೇ ದ್ರೌಪದಂ ವಿಪ್ರೋ ವ್ಯಜಿಂತೇದ್ಧಿವಂ ಪೀತಂ ಯಸ್ಯ ಧರಿತ್ರಿ ಜಲಧರಕಲಶಂ ಲಿಂಗಮಾಕಾಶಮೂರ್ತಿಂ ನಕ್ಷತ್ರಂ ಪುಷ್ಪಮಾಲ್ಯಂ ಗ್ರಹಗಣಕುಸುಮಂ ಶಲ್ವಮನ್ಹರ್ಗನೇತ್ರಂ ಸುಕ್ಷೇತ್ರಸಮಸ್తం ಹಿಮಗಿರಿಶಯನಂ ಸಪ್ತಪಾಲಾಲತಾಧಂ ವೇದಂ ವಕ್ರಕ್ಷರಂಗಂ ಸಹವಿಧಿವಸನಂ ದಿವ್ಯಲಿಂಗಂ ನಮಾಮಿ. ಬ್ರಹ್ಮಾಂಡೋ ವ್ಯಾಪ್ತದೇಹಾವಜಿತಹಿಮದದಾಭಾಸಮಾನಾಭುಜಂಗೆ ಕಂಠೇ ಕಾಲಾಕಪರ್ತಾ ಕಟದಶಿಕಲಾ ಚಂದ್ರಕೋದಂಡಹಸ್ತಾಃ ಪ್ರಖ್ಯಾ ರುದ್ರಾಕಮಾಲಾ ಪ್ರಕಟಿತ ವಿಭವಾ ಸರ್ವಭಾವೌತಿ ದೇವ ರುದ್ರಾ ಶ್ರೀ ರುದ್ರಸೂಕ್ತ ಪ್ರಕಟಿತ ವಿಭವಾನ ಪ್ರಯಚ್ಛಂತು ಸೌಖ್ಯಂ. ಓಂ ಶುದ್ಧಸ್ಫಟಿಕ.
ನಿಂತ್ಕೊಳ್ಳಿ, ಎಲ್ಲರನ್ನೂ ದರ್ಶನ ಮಾಡಕ್ ಬಿಡ್ತೀನಿ. ನೀವು ಈ ತರ ಗಲಭೆ ಮಾಡಿ ನಾನು ಬಾಗಿಲು ತೆಗೆದು ಬಿಟ್ಬಿಡ್ತೀನಿ. ಒಳಗಡೆ ಏನ್ ನೋಡ್ತೀರಾ ಹೋಗಿ ನೀವು ಒಳಗಡೆ?